ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ Pan India Rescue and Rehabilitation Company ಬಾಲ ಕಿಶೋರ ಕಾರ್ಮಿಕರ ರಕ್ಷಣೆ ಮತ್ತು ಪುನರ್ವಸತಿ ಅಭಿಯಾನ. ಶ್ರೀ ಕಲ್ಲಪ್ಪ ಉಪ ತಹಶೀಲ್ದಾರ್ ಕೊಡೇಕಲ್ ರವರು ಮಾತನಾಡಿ, ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ನವದೆಹಲಿ ಮತ್ತು ರಾಜ್ಯ ಕಾನೂನು ಪ್ರಾಧಿಕಾರ ಕಾರ್ಮಿಕ ಆಯುಕ್ತರು ಬೆಂಗಳೂರುರವರ ಸೂಚನೆಯಂತೆ ಸ್ವತಂತ್ರ ದಿನಾಚರಣೆಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಬಾಲ ಹಾಗೂ ಕಿಶೋರ ಕಾರ್ಮಿಕರನ್ನ ರಕ್ಷಿಸಿ ಪುನರ್ವಸತಿಗೊಳಿಸಿ ಶಿಕ್ಷಣ ಮುಂದುವರಿಕೆಗೆ ಅವಕಾಶ ಮಾಡಿಕೊಡುವ ಉದ್ದೇಶದಿಂದ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ರಕ್ಷಣಾ ಕಾರ್ಯಾಚರಣೆಗೆ ಸರ್ಕಾರದ ಪ್ರತಿಯೊಂದು ಇಲಾಖೆಯು ಕೈ ಜೋಡಿಸಿದಾಗ ಮಾತ್ರ ಜಿಲ್ಲೆಯಲ್ಲಿ ಬಾಲ ಕಾರ್ಮಿಕ ಪದ್ಧತಿ ಎಂಬ ಅನಿಷ್ಟ ಪದ್ಧತಿಯನ್ನ ನಿರ್ಮೂಲನೆ ಮಾಡಲು ಸಾಧ್ಯ ಎಂದು ತಿಳಿಸಿದ್ರು. ನಂತರ ಮಾತನಾಡಿದ ಕಾರ್ಮಿಕ ನಿರೀಕ್ಷಕರಾದ ಶಿವರಾಜ್ ಜಮಾದಾರ್ ರವರು, ಬಾಲ ಕಾರ್ಮಿಕ ಪದ್ಧತಿಯನ್ನ ನಿರ್ಮೂಲನೆ ಮಾಡಲು ಪ್ರತಿ ತಿಂಗಳು ಹದಿನೈದು ತಪಾಸಣೆ ಮತ್ತು ಹಠಾತ್ ದಾಳಿ ತಪಾಸಣೆ ಆಯೋಜಿಸುವುದು ಮತ್ತು ಪ್ರತಿ ತಿಂಗಳು ಎರಡು ಕಾನೂನು ಅರಿವು ನೆರವು ಮತ್ತು ಜನಜಾಗೃತಿ ಕಾರ್ಯಕ್ರಮ ಆಯೋಜಿಸುವುದು. ಶಾಲೆ ಬಿಟ್ಟು ಕೃಷಿ ಮತ್ತು ಇತರೆ ಕೆಲಸಗಳಿಗೆ ಮಕ್ಕಳು ಹೋಗದಂತೆ ಶಾಲಾ ಶಿಕ್ಷಕರಿಂದ ಪಾಲಕ ಪೋಷಕರಿಗೆ ಜಾಗೃತಿ ಮೂಡಿಸಬೇಕು. ಬಾಲ ಕಾರ್ಮಿಕ ಪದ್ಧತಿ ತಡೆಗಟ್ಟಲು ಇಲಾಖೆಯಿಂದ ನಿರಂತರವಾಗಿ ಬಾಲ ಕಾರ್ಮಿಕ ಪದ್ಧತಿ ತಡೆಗಟ್ಟಲು ಇಲಾಖೆಯಿಂದ ನಿರಂತರವಾಗಿ ಜಾಗೃತಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಪಟ್ಟಣದ ಅಂಗಡಿ ಮತ್ತು ವಾಣಿಜ್ಯ ಸಂಸ್ಥೆಗಳಲ್ಲಿ ಹಠಾತ್ ದಾಳಿ ಅಥವಾ ತಪಾಸಣೆ ನಡೆಸಿ ಒಬ್ಬ ಮಗುವನ್ನು ರಕ್ಷಿಸಲಾಯಿತು. ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ನಿರ್ದೇಶಕರಾದ ಶ್ರೀ ರಿಯಾಜ್ ಪಟೇಲ್ ವರ್ಕನಹಳ್ಳಿ ಮಾತನಾಡಿ, ಜಿಲ್ಲೆಯನ್ನ ಬಾಲಕಾರ್ಮಿಕ ಮುಕ್ತ ಜಿಲ್ಲೆಯನ್ನಾಗಿಸಬೇಕೆಂದು ಕಾರ್ಮಿಕ ಇಲಾಖೆಯಿಂದ ನಿರಂತರವಾಗಿ ಜನಜಾಗೃತಿ, ಕಾನೂನು ಅರಿವು ನೆರವು ಕಾರ್ಯಕ್ರಮಗಳನ್ನ ನಡೆಸಲಾಗುತ್ತಿದೆ. ಇದನ್ನ ಮೀರಿಯೂ ಸಹ ಮಕ್ಕಳನ್ನು ಕೆಲಸಕ್ಕೆ ನೇಮಿಸಿಕೊಂಡಲ್ಲಿ ಅಂತಹ ಅಂಗಡಿ ಮಾಲೀಕರಿಗೆ ಇಪ್ಪತ್ತು ಸಾವಿರ ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ದಂಡ ಮತ್ತು ಆರು ತಿಂಗಳಿಂದ ಎರಡು ವರ್ಷದವರೆಗೆ ಜೈಲು ಶಿಕ್ಷೆ ಅಥವಾ ಎರಡನ್ನೂ ಸಹ ವಿಧಿಸಲಾಗುವುದು ಎಂದು ತಿಳಿಸಿದರು. ಹಠಾತ್ ದಾಳಿ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ, ಮಾರ್ಗದರ್ಶಿ ಸಂಸ್ಥೆಯವರು, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸಿಬ್ಬಂದಿ, ಕಾರ್ಮಿಕ ಇಲಾಖೆಯ ಬಾಲು ನಾಯಕ ಹಾಜರಿದ್ದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಥೋಡ್ ಜೊತೆ ಶಿವು ರಾಠೋಡ್, ಟೈಮ್ ನೈನ್ ನ್ಯೂಸ್.
ಬಾ, ಹಿಡ್ಕೊಂಡು ಹೋಗ್ಬಿಡ್ತೀನಿ ಬಾ ನೀನು.
ನಿನ್ನ ಡೇಟ್ ಆಫ್ ಬರ್ತ್ ಏನು? ನಿನ್ನ ಡೇಟ್ ಆಫ್ ಬರ್ತ್ ಎಷ್ಟು?
ಇಪ್ಪತ್ತೈದು ಐದು.
ಹಲೋ, ನಮಸ್ಕಾರ.
ಬಸ್
ಹಾಂ,
ಕಾನೂನು ಗೊತ್ತಿರುತ್ತ, ಎಲ್ಲ ಗೊತ್ತಿರುತ್ತ, ಮತ್ತೆ ನೀವು ಮಕ್ಕಳಿಗೆ ಇಟ್ಕೊಂತೀರಿ.
ಹ್ಞೂ ಹ್ಞೂ
ಯಾವ ಟೆಸ್ಟ್?
ರಜೆ ಕೊಡ್ತಾರಾ?
ಯಾವಾಗ?
ಏ, ವೀಕ್ಲಿ ಏನಾದ್ರು ನೀವು ಹಾಲಿಡೇ ತಗೊಂತೀರಾ?
ಅಲ್ರಿ ಸರ್, ಏನಿದೆ?
ಅಲ್ಲಿ ಮಾತಾಡ್ರಿ. ಈಗ ಅವ್ರು ಜಡ್ ಸಾಬ್ರ ಕರ್ಸಂದ್ರ ಪೊಲೀಸರು ಕರ್ಸ್ತೀವಿ, ಅವ್ರ ಮುಂದೆ ಮಾತಾಡ್ರಿ.
ಇಲ್ಲಿ ಬಾ.
ಏನು ನೀವೆಲ್ಲ ಮಾಡೋ ಕೆಲ್ಸಕ್ಕೆ ನೀವು ಯಾಮಾರ ಲೀಟರ್ ಕಾಲ್ ಲೀಟರ್ ಕಾಸು ಕೊಟ್ರೆ ನಿಮ್ ದವಾಖಾನಿಗೆ ಹೋಗ್ಲಿಕ್ಕೆ ಎಲ್ಲ ನಿಮ್ಗೆ ಫೆಸಿಲಿಟಿ ಕೊಡ್ತದ. ಹಾ.
ಮಾಡ್ಕೊಂಬಂದ್ರಿ.
Okay sir.
ಎಲ್ಲರಿಗೂ ನಮಸ್ಕಾರ. ಮಕ್ಕಳ ರಕ್ಷಣಾ ಆಯೋಗ, ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಎಲ್ಲ ಇಲಾಖೆಗಳ ಸಹಯೋಗದಲ್ಲಿ ಇವತ್ತು ಕಲಂ ಹದಿನೇಳರ ನಿರೀಕ್ಷಕರ ತಂಡದೊಂದಿಗೆ ನಾವು ಹಠಾತ್ ದಾಳಿಯನ್ನ ಕೈಗೊಂಡಿದ್ದೇವೆ. ಉದ್ದೇಶ ಇಷ್ಟೇ, ನಾನು ಮೊದಲೇ ತಿಳಿಸಿದಂಗೆ ರಾಜ್ಯ ಇದು ಮಕ್ಕಳ ಆ, ರಕ್ಷಣಾ ಆಯೋಗ ಮತ್ತು ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ನಮ್ಮ ಕಾರ್ಮಿಕ ಇಲಾಖೆಯ ವಿಶೇಷವಾಗಿ ಒಂದು ಈ ಒಂದು ಬಾಲ ಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕು ಅಂತೇಳಿ ಈ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಆಗಸ್ಟ್ ಒಂದರಿಂದ ಆಗಸ್ಟ್ ಮೂವತ್ತೊಂದನೇವರೆಗೂ ಪ್ಯಾನ್ ಇಂಡಿಯಾ ಅಭಿಯಾನ, ಮಕ್ಕಳ ರಕ್ಷಣೆ ಮತ್ತು ಪುನರ್ವಸತಿಗಾಗಿ ಈ ಒಂದು ಅಭಿಯಾನವನ್ನ ಕೈಗೊಳ್ಳಲಾಗಿದೆ. ಈ ಅಭಿಯಾನದಲ್ಲಿ ಈಗಾಗಲೇ ಜಿಲ್ಲೆಯಾದ್ಯಂತ ನಾವು ಒಂದು ಆಕ್ಷನ್ ಪ್ಲಾನ್ ಅನ್ನ ಮಾಡಿಕೊಂಡು ಪ್ರತಿ ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲಿ ಅಂಗಡಿ, ಹೋಟೆಲ್, ಗ್ಯಾರೇಜ್, ಧಾಬಾ, ಕಟ್ಟಡ ಮತ್ತು ಇತರೆ ನಿರ್ಮಾಣ ಆ, ಕಾರ್ಯಗಳು ಎಲ್ಲಿ ನಡೀತಾ ಇದಾವೆ ಅಂತ ಕಡೆ ತಪಾಸಣೆಯನ್ನ ಮಾಡಿ ಅಲ್ಲಿರ್ತಕ್ಕಂಥ ಮಕ್ಕಳನ್ನ ರಕ್ಷಣೆ ಮಾಡಿ ಮಕ್ಕಳ ಕಲ್ಯಾಣ ಸಮಿತಿಗೆ ಆ, ಅವರನ್ನ ಪುನರ್ವಸತಿಗಾಗಿ ಬಿಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಾ ಇದೀವಿ. ಇವತ್ತು ಆ, ಎಲ್ಲಾ ಆ, ಇವತ್ತು ನಾವು ನಾರಾಯಣಪುರದಲ್ಲಿ ಬಂದಿದ್ದೀವಿ. ವಿಶೇಷವಾಗಿ ನಾರಾಯಣಪುರದಲ್ಲಿ ಇವತ್ತು ನಾವು ಆ, ಪ್ರತಿ ಅಂಗಡಿ ಮತ್ತು ಹೋಟೆಲ್ ಧಾಬಾಗಳಿಗೆ ಭೇಟಿ ನೀಡಿ ಮಕ್ಕಳನ್ನ ಮಕ್ಕಳನ್ನ ದುಡಿಸಿಕೊಳ್ಳದಂತೆ ಜಾಗೃತಿಯನ್ನು ಸಹ ಮೂಡಿಸುತ್ತಾ ಬರ್ತಾ ಇದೀವಿ. ಈ ಒಂದು ಅಭಿಯಾನದಲ್ಲಿ ಇವತ್ತು ಕಂದಾಯ ಇಲಾಖೆಯಿಂದ ಮತ್ತು ವಿಶೇಷವಾಗಿ ನಮ್ಮ ಆ, ಸುರಪುರ ಮತ್ತು ಹುಣಸಗಿಯ ಆ, ಕಾರ್ಮಿಕ ನಿರೀಕ್ಷಕರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಆ, ಅಧಿಕಾರಿಗಳು ಮತ್ತು ಕಾರ್ಮಿಕ ಇಲಾಖೆಯ ಸಿಬ್ಬಂದಿಗಳು ಮತ್ತು ವಿವಿಧ ಇಲಾಖೆಗಳಿಂದ ಇವತ್ತು ಸೆಕ್ಷನ್ ಸೆವೆಂಟೀನ್ ಇನ್ಸ್ಪೆಕ್ಟರ್ಸ್ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಈ ಒಂದು ಅಭಿಯಾನದಲ್ಲಿ ನಾವು ಎಲ್ಲರೂ ಕೂಡ ಆ, ಒಂದು ಉದ್ದೇಶ ಇಷ್ಟೇ, ಮಕ್ಕಳನ್ನ ರಕ್ಷಣೆ ಮಾಡಿ ಮಕ್ಕಳನ್ನ ಪುನರ್ವಸತಿಗೊಳಿಸುವುದು. ಜೊತೆಗೆ ಯಾವುದೇ ಅಂಗಡಿ ಮತ್ತು ಹೋಟೆಲ್ಗಳಲ್ಲಿ ಯಾವುದೇ ಮಕ್ಕಳನ್ನ ದುಡಿಸಿಕೊಳ್ಳದಂತೆ ಮಾಲೀಕರಲ್ಲಿ ಜಾಗೃತಿಯನ್ನ ಮೂಡಿಸುತ್ತಾ ಬರ್ತಾ ಇದೀವಿ ಸರ್.
ಸರ್, ಇವತ್ತು ಎಷ್ಟು ಜನ ಮಕ್ಕಳನ್ನ ಸಿಕ್ಕಿದ್ದಾರೆ ತಮಗೆ?
ಆಕ್ಚುಲಿ ಇವಾಗ ಸರ್, ನಾವು ಇಲ್ಲಿ ನಾವು ಡ್ಯಾಮ್ ಅಲ್ಲಿ ನೋಡ್ಬೇಕು ನೋಡ್ತಾ ಇದೀವಿ. ಮತ್ತೆ ನಾರಾಯಣಪುರದಲ್ಲಿ ನಾವು ತಪಾಸಣೆ ಮಾಡಿದಾಗ ಯಾವುದೇ ಮಕ್ಕಳು ಕಂಡು ಬಂದಿರೋದಿಲ್ಲ. ವಿಶೇಷವಾಗಿ ಏನಂತಂದ್ರೆ ಕೆಲವೊಂದು ಕಡೆ ನಾವು ಅವರಿಗೆ ಕಂಡು ಬರ್ಲಾರ್ದಲ್ಲಿ ಏನ್ ಮಾಡಿಬಿಟ್ಟಿವಿ ಅಂತಂದ್ರೆ ಮಾಲೀಕರಿಗೆ ಒಂದು ಕರಪತ್ರವನ್ನ ನೀಡೋದ್ರ ಮೂಲಕ ಮಕ್ಕಳನ್ನೇ ದುಡಿಸಿಕೊಳ್ಳದಂತೆ ನಾವು ಅವರನ್ನ ಜಾಗೃತಿ ಮೂಡಿಸ್ತಾ ಇದೀವಿ ಸರ್.
ಓಕೆ ಸರ್, ತಮ್ಮ ಹೆಸರು?
ನನ್ನ ಹೆಸರು ರಿಯಾಜ್ ಪಟೇಲ್ ಅಂತ, ಜಿಲ್ಲಾ ಬಾಲ ಕಾರ್ಮಿಕ ಯೋಜನಾ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್ ನಾನು.